ಪ್ರಾರ್ಥನೆ ಸಹಿತ ನಮ್ಗೆ ಇಲ್ಲಿ ತನಕ ರೂಢಿ ಇದೆ.
ಹಾಂ ಸರ್.
ನಮ್ಮ ಶಿವ ಪ್ರಾರ್ಥನೆ ಜೊತೆ ನಾ ಅಲ್ಲಾನ ಪ್ರಾರ್ಥನೆ ಮಾಡ್ತೀನಿ.
Very good. ಹಾಂ.
ಅಲ್ಲಾಹು ಅಕ್ಬರ್ ಅಲ್ಲಾಹು ಅಲ್ಲಾಹು ದಲ್ಲಾಹು ಸಮತ್ ಲಮ್ ಯಲಿದ್ ವಲಂ ಯುಲಿದ್ ವಲಂ ಯಕುಲ್ಲಹು ಕುಕುವನ್ ಅಹದ್ ಅಲ್ಲಾಹು ಅಕ್ಬರ್ ಅಲ್ಲಾಹು.
ಹಾಂ. ಹ್ಞೂ. ಹಾಂ.
ನಮ್ಮ ತಂದೆ ಪ್ರತಿ ಶುಕ್ರವಾರ ಯಾರಿಗೂ ಮುಟ್ಟಿಸ್ಕೊಳ್ಳಾರ್ದೇನೆ ಹಿಂದಿನ ತನ್ನ ಬಟ್ಟೆಯನ್ನು ತಾನೇ ಒಗೆದು ಹಾಕ್ಕೊಂಡು ಅದೇ ಒಗೆದ ಬಟ್ಟೆಯಲ್ಲೇ ಮಲಗಿ ಪ್ರಾರ್ಥನೆ ಮಾಡಿ ಅಲ್ಲ ಮತ್ತು ಶಿವನ ಪ್ರಾರ್ಥನೆ ಮಾಡಿ ಮಲಗಿ ಮುಂಜಾನೆ ಅವಾಗ ಹೇಳ್ತಿದ್ರು, ಶುಕ್ರವಾರ ಉಪವಾಸ ಇರ್ತಿದ್ರು,
ಹಾಂ. ಮಾಡ್ತಿದ್ದೀರಿ ಇದು. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅಲ್ಲೇ ನವಾಜ್ ಮಾಡಿಬಿಡ್ತಿದ್ರು.
Very good. ಹಾಂ.
ಇಷ್ಟೊಂದು ಧರ್ಮ ಬಾಂಧವ್ಯ ನಮಗಿತ್ತು.
ಬಾಂಧವ್ಯ ಇತ್ತು ರೀ.
ನನಗೆ ನೌಕರಿಗೆ ಆರ್ಡರ್ ಬಂದರೆ ಇವಾಗ ಸೆಟ್ಲ್ ಆಗುತ್ತಾನೆ ಹೇಗಪ್ಪ ಅಂತ ತಿಳ್ಕೊಂಡು ಆಗಿನ ಕಷ್ಟ ಕಾಲದಲ್ಲಿ ನಮಗೆ ಪ್ರಾರಂಭಿಕ ನೌಕರಿ ಪಗಾರ 110 ರೂಪಾಯಿ.
ಹಾಂ. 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 ಫಸ್ಟ್ ನೀವು 110 ರೂಪಾಯಿ.
ಫಸ್ಟ್ ಸೂಪರ್ವೈಸರ್ ಪೋಸ್ಟ್.
110 ರೂಪಾಯಿ.
ನಾನು ಸುಮಾರು 280ರಿಂದ 300 ನೌಕರರ ಮೇಲೆ ಅಧಿಕಾರಿ, ನನ್ನ ಕೆಳಗೆ ವರ್ಕ್ ಮಾಡೋರು.
ಹಾಂ.
ಅವ್ರ ಮೇಲೆ ನಾ ಅಧಿಕಾರಿಗೆ ನನಗೆ 110 ರೂಪಾಯಿ ಪಗಾರ, ಕೆಳಗಿನವ್ರಿಗೆ 75, 70 ರೂಪಾಯಿ ಪಗಾರ.
ಹಾಂ. ಅವಾಗ 110 ರೂಪಾಯಿ ಪಗಾರ ಇದ್ದರೂ ಒಳ್ಳೇದು ಅನಿಸ್ತೈತೆ ಸರ್ ನಿಮಗೆ?
ಬಹಳ ಒಳ್ಳೇದು ಅನಿಸ್ತಿತ್ತು.
ಹಾಂ.
ಯಾಕಂದರೆ ಇದೇ ಬೆಂಗಳೂರೊಳಗೆ 10 ಪೈಸೆಗೆ ಒಂದು ಎಳ್ನೀರು ಕುಡ್ದೀವಿ ನಾವು.
ಹಾಂ. ಹಾಂ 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 ಹಾಂ.
25 ಪೈಸೆಗೆ ಒಂದು ಫುಲ್ ಪ್ಲೇಟ್ ಏನು ಊಟ ಊಟ ಅಲ್ಲ, ಊಟ ಇದ್ದಂಗೆ ಹಂಗೆ ಅದು ಟಿಫಿನ್ನು, ಬೆಳಗಿನ ಟಿಫಿನ್ನು ಅಂದರೆ ಏನಂತೀರಿ ಅದಕ್ಕೆ, ಅಲ್ಪೋಪಹಾರ.
ಊಟ. ಹಾಂ. ಹಾಂ. ಹಾಂ.
ಒಂದು ಪ್ಲೇಟ್ ಇಡ್ಲಿ ಕೊಡಪ್ಪ ಅಂದ್ರೆ 25 ರೂಪಾಯಿ ಚಾರ್ಜ್ ಮಾಡ್ತೀನಿ.
ಹಾಂ.
ಇದು 25 ಪೈಸೆ.
25 ಪೈಸೆ.
ಆವಾಗ ಇಡ್ಲಿ, ಈಗಿನ ಇಡ್ಲಿ ಹಂಗಲ್ಲ, ಬಟ್ಲು ಇಡ್ಲಿ ನೋಡಿ, ಇಂಥ ಬಟ್ಲ, ದೊಡ್ಡ ದೊಡ್ಡ ಬಟ್ಲು ಇಡ್ಲಿ.
ಹ್ಞೂ. ಹಾಂ. ಹಾಂ. ಹಾಂ ಹಾಂ ಹಾಂ.
ಆ ಒಂದು ಬಟ್ಲು ಇಡ್ಲಿ ಒಳಗೆ ಈಗ ಒಂದು 3-4 ಇಡ್ಲಿ ಆತಾವ ಈಗಿನವ್ರು ಮಾಡುವ.
ಹ್ಞೂ.
ಇಂಥವು 2 ಬಟ್ಲು ಇಡ್ಲಿ ತಾಟ್ನೊಳಗೆ ಇಟ್ಬಿಡೋರು. 2 ಇಡ್ಲಿ ಇಟ್ಟು ನಿಮ್ಗೆ ಚಟ್ನಿ ಸಾಂಬಾರು ಏನು ಬೇಕನ್ನೋದು 3 ಅಂಚಿಯ ತಾಮಂಡ ಅವಾಗ ಎಲ್ಲ ಹೋಟೆಲ್ನಾಗ.
ಬರ ಸರ್. ಹಾಂ. ಹಾಂ ಹಾಂ ಹಾಂ.
ಆ ತಾಮಂಡಿ ತುಂಬ ಸಾಂಬಾರು ಅಥವಾ ಚಟ್ನಿ ಹಾಕ್ತಿದ್ರು.
ಓ,
ಅದಷ್ಟೇ ತಿಂದು ಮ್ಯಾಲೆ ಒಂದು ಕಪ್ ಕಾಫಿ ಬೆಂಗಳೂರೊಳಗೆ, ಒಂದು ಕಪ್ ಕಾಫಿಗೆ ಎಷ್ಟು 10 ಪೈಸೆ.
ಕುಡಿದ್ರೆ ಮುಗಿದು ಹೋಗಿ ಸಾಯಂಕಾಲ ತನಕ ಹಸಿವಾಗಲ್ಲ ನಿಮಗೆ. 10 ಪೈಸಾ.
ನನ್ನಲ್ಲಿ ಡೈರಿ ಅದ, ಬೆಂಗಳೂರು ಡೈರಿ.
ಹಾಂ ಸರ್.
ನಾ ಅಲ್ಲಿ ದಿನಚರಿ ಬರೀತಿದ್ದೆ ಯಾವಾಗಲೂ.
ಹಾಂ ಹಾಂ ಹಾಂ.
10 ಪೈಸೆ ಅಂದರೆ ಒಟ್ಟು 35 ಪೈಸೆದಾಗ ಸಂಜೆವರೆಗೂ ನಮಗೆ ಹಸು ಆಗಂಗಿಲ್ಲ, ಅಷ್ಟೊಂದು ಟಿಫಿನ್.
ಸರಿ ಸರ್, ಸರಿ ಸರ್. ಹಾಂ ಸರ್, ಈಗ ನೀವು
ಊಟಕ್ಕೆ ಹೋಗೋದೇ ಕಡಿಮೆ. ಆವಾಗ ಫುಲ್ ಮೀಲ್ಸ್ ಇದೇ ಬೆಂಗಳೂರಾಗ 1967-68ನಾಗ 75 ಪೈಸೆಗೆ ಫುಲ್ ಮೀಲ್ಸ್ ಊಟ ಮಾಡಿ.
ಫುಲ್ ಮೀಲ್ಸ್ ಊಟ ಮಾಡಿರಿ.
75 ಪೈಸೆ ಏನ್ರಿ.
ಹಾಂ ಸರ್. ಈಗ ಸರ ನೀವು ಸಾಹಿತಿಗಳು, ಇವತ್ತಾದರೂ ನೀವು ಪೇಪರ್ ಓದ್ತಿರ್ಬೇಕು, ಇದು ಮಾಡ್ತಿರ್ಬೇಕು, ನೀವು ಓದುವ ಚಟ ಇದೆ. ಈಗಿನ 10 ವರ್ಷಗಳ ಮೋದಿ ಸರ್ಕಾರದ ಬಗ್ಗೆ ನಿಮಗೆ ಏನು ಅನ್ನಿಸ್ತದ?
ಈಗಿನ 10 ವರ್ಷಗಳ ಮೋದಿ ಸರ್ಕಾರ ಬಗ್ಗೆ ಪ್ರಪ್ರಥಮವಾಗಿ ನನಗೆ ಅನಿಸಿದ್ದ ಒಂದು ವಿಷಯ ಏನಂದರೆ, ಮುಖ್ಯ ವಿಷಯ,
ಹ್ಞೂ.
ನಮ್ಮ ದೇಶದ ಸಂರಕ್ಷಣೆಗಾಗಿ
ಹ್ಞೂ
ಆ ಕಾರ್ಯತತ್ಪರತೆಯನ್ನು ಹೆಚ್ಚು ಕಂಡಿದ್ದೇನೆ ಅವರಲ್ಲಿ, ಹೆಚ್ಚು ಕಂಡಿದ್ದೇನೆ.
ಹೆಚ್ಚು ಕಂಡಿದ್ದೀರಿ. ಹಾಂ,
ಯಾಕಂದರೆ ದೇಶ ಸುರಕ್ಷಿತವಾಗಿರಬೇಕನ್ನುವುದರಲ್ಲಿ ಅವರು ಮೊಟ್ಟ ಮೊದಲಿಗರು.
ಹ್ಞೂ ಮೊಟ್ಟ ಮೊದಲಿಗರು ಮೋದಿ.
ಅದಕ್ಕಾಗಿ ಮಿಲಿಟ್ರಿಗೆ ಏನೇನು ಶಕ್ತಿ ಕೊಡಬೇಕು, ಎಷ್ಟು ಅಮೌಂಟ್ ಹೆಚ್ಚಿಗೆ ನಾವು ಸ್ಯಾಂಕ್ಷನ್ ಮಾಡಬೇಕು, ಅವರಿಗೆ ಎಂಥ ಆಯುಧಗಳನ್ನು ಪರಿಕರಗಳನ್ನು ಕೊಟ್ಟರೆ ಅವರು ವೈರಿಗಳನ್ನು ಸೋಲಿಸಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ಎಲ್ಲ ಜ್ಞಾನವನ್ನು ಇಟ್ಟುಕೊಂಡು ಅವರು ವಿಜ್ಞಾನಿಗಳನ್ನು ಜ್ಞಾನಿಗಳನ್ನು ಬೆಳೆಸ್ತಾ ಇದ್ದಾರೆ.
ಹಾಂ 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 ಅನ್ನೋದು ಇವರಿಗೆ ಜ್ಞಾನ ಇದೆ. ಹ್ಞೂ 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 ಬೆಳೆಸ್ತಾ ಇದ್ದಾರೆ, ಒಳ್ಳೆಯದಿದೆ ಅವ್ರದಾಗ.
ಒಂದು ಒಳ್ಳೆಯದಿದೆ, ಒಳ್ಳೆಯದಿದೆ, ಮೊದಲಿಂದನೂ ಒಳ್ಳೆಯದಿದೆ.
ಹ್ಞೂ ಶ್ರೀಮತಿ ಇಂದಿರಾ ಗಾಂಧಿಯವರು ಆದ ನಂತರ ಇವರೇ ಈಗ ಎರಡನೇದವರು ಸಮರ್ಥ ನಾಯಕರು ಬಂದಿದ್ದು.
ಇವರೇ ಎರಡನೇದವರು ಸಮರ್ಥ ನಾಯಕರು ಹೀಗೆ. ಮತ್ತು ಮುಂದಿನ ಸಮರ್ಥ ನಾಯಕರು ಅಂತೇಳಿ ನಾನು ನನ್ನ ಮನಸ್ಸಿನಲ್ಲಿ ಒಬ್ಬರನ್ನು ಆರಿಸ್ಬಿಟ್ಟಿದ್ದೇನೆ, ಅದು ಆದಿತ್ಯ ಯೋಗಿ.
ಯಾರು ಹೇಳ್ರಿ ಸರ್? ಯೋಗಿ. ಓಹೋ, ಮುಂದಿನ ದೇಶದ ಪ್ರಧಾನಿ ಅವರು ಆಗಬೇಕು
ಆದಿತ್ಯ ಯೋಗಿನೇ ಆಗ್ಬೇಕಂತ ನನ್ನ ಮನಸ್ಸು.
ನಿಮ್ಮ ಮನಸ್ಸಿನಾಗಿದೆ. ಹಾಂ,
ಯಾಕಂದರೆ ಅವನು ನಮ್ಮ ಈ ಮೋದಿಯವರ ಹಾಗೆ ಯೋಗಿ ಸ್ವಭಾವದವನು, ಸ್ವಂತಕ್ಕೆ ದೇಶ ಪ್ರೇಮಿ, ಸ್ವಂತಕ್ಕೆ ಏನೂ ಬಯಸದವರು.
ಹ್ಞೂ ಯೋಗಿ ಸ್ವಭಾವ, ದೇಶ ಪ್ರೇಮಿ. ಹ್ಞೂ ಹ್ಞೂ ಮಾಡ್ತಾರೆ.
ಅವರು ಸಮಾಜ ಉದ್ಧಾರ ಮಾಡ್ತಾರೆ ಹೊರತಾಗಿ ಸ್ವಸ್ಥರು ಇವ್ರು ಅವ್ರ ಕುಟುಂಬ ಉದ್ಧಾರ ಮಾಡೋದ್ರಾಗೆ ಅವ್ರು ಗೊತ್ತು.
ಇವರು ಮಕ್ಕಳು ಸ್ವಸ್ಥರು ಅವರು ಇವರು ಕಟ್ಕೊಂಡು ಇವರು ದೇಶ ಉದ್ಧಾರ ಮಾಡಲ್ರಿ ಇವರು. ಸರಿ ಸರಿ ಸರ್.
ಹೇಳಿ, ಕೆಳಗಿನ ಬಡವ ಹೇಗಿದ್ದಾನ ಅನ್ನೋ ಅನುಭವನೇ ಅವ್ರಿಗಿಲ್ಲ.
ಹ್ಞೂ ಹ್ಞೂ
ಬಡತನದ ಅನುಭವ, ಅನ್ನದ ಅನುಭವ, ತುತ್ತಿನ ಅನುಭವ ಅವ್ರಿಗಿಲ್ಲ.
ಈಗ ಇನ್ನೊಂದು ಏನ್ರಿ ಸರ್ ಈಗಾಗಿದ್ದು, ಈಗ ಇಂಡಿ ಅಂತ ಏನು ಕೂಡ್ಯಾರ ಇವರು, 24 ಪಕ್ಷಗಳ ಕೂಡಿ ಅವರು ದೇಶದ ಬಗ್ಗೆ ಏನೂ ಮಾತಾಡ್ತಾ ಇಲ್ರಿ.
ಹಾಂ ಕೂಡಿ ಮಾಡ್ಯಾರಲ್ರಿ. ಹೌದು,
ಅವರು ಮೋದಿನೇ ಸೋಲಿಸ್ಬೇಕಂತೆ ಮಾತಾಡ್ತಾರೆ.
ಸೋಲಿಸ್ಬೇಕು, ಅದು ಒಂದೇ ಗುರಿ ಅವ್ರದ್ದು.
ಅದು ಒಂದ್ರ ಸಂಬಂಧ ಕೂಡ್ಯಾರ ಅವರು.
ಕೂಡ್ಯಾರ ಅವರು.
ದೇಶದ ಬಗ್ಗೆ ಮುಂದೆ ನಾವು ಹಾಂಗೆ ಮಾಡ್ತೇವೆ ಹಿಂಗೆ ಅದೇನೂ ಮಾತಾಡಲ್ಲ.
ಹ್ಯಾಂಗೆ ಮಾಡ್ತೀವಿ, ಯಾವ ವಿಶ್ಲೇಷಣೆಯನ್ನು ಕೊಡುವುದಿಲ್ಲ ಅವರು.
ಒಟ್ಟು ಮೋದಿನ ಸೋಲ್ಸಕ್ಕೆ ನಾವು ಕೂಡಿದೇವೆ ಅಂತಾರೆ ಅವರು.
ಮೋದಿನ ಸೋಲಿಸ್ಬೇಕು, ಅವರ ಪ್ರಥಮ ಗುರಿ ಅಂದ್ರೆ ಮೋದಿನ ಮೊದಲು ಸೋಲಿಸೋದು.
ಸೋಲ್ಸೋದು. ಹಾಂ, ಅಂದರೆ ಈಗ ರಾಜಕಾರಣ ದೇಶ ಪ್ರೇಮ ಅನ್ನೋದು ಯಾರ ಹತ್ರ ಇಲ್ರಿ ಅವ್ರ ಬಲ್ಲಿ, 24 ಪಕ್ಷದೊಳಗೂ ಇಲ್ಲ.
ಹೌದು, ಯಾರ ಹತ್ರ ಇಲ್ಲ, ಯಾರ ಹತ್ರ ಇಲ್ಲ. ನಮ್ಮ ತಂದೆ ತನ್ನ ಕಾಲದಲ್ಲಿ ಹೇಳ್ಕೋತಿದ್ದ, ಏನಪ್ಪಾ ಅಂದ್ರೆ ನೋಡಪ್ಪ ನಾನು ನಾವು ಹೇಳ್ತೀನಿ, ಗೆಳೆಯ ಅನ್ನೋ ಒಬ್ಬ ಸಿಗುದಿಲ್ಲ ಈಗ ಅಂತ ಹೇಳ್ತಿದ್ದ ನಮ್ಮ ತಂದೆ.
ಸರಿ ಸರ್. ಹ್ಞೂ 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 ಹ್ಞೂ
ಅವನ ಕಾಲದಲ್ಲಿ ಹೇಳ್ತಿದ್ದ 100 ವರ್ಷದ ಹಿಂದೆ.
ಸರಿ ಸರ್, ಸರಿ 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 ಸರಿ.
ಈಗಂತೂ ಬಿಡ್ರಿ, ನಿನ್ನ ಗೆಳೆಯರು ಹ್ಯಾಂಗೆ ಆಗ್ತಾರಂದ್ರೆ ಮತ್ತು ಗೆಳೆಯರು ಹ್ಯಾಂಗೆ ಸಿಗ್ತಾರಪ್ಪ ಅಂತ ಕೇಳ್ತಿದ್ದೆ.
ಹಾಂ ಹಾಂ ಸರ್.
ನೋಡು, ಗೆಳೆಯರು ನಿನ್ನ ಕಡೆ 4 ವಸ್ತು ಇದ್ರೆ ಬರ್ತಾರೆ.
ಹ್ಞೂ
ಒಂದು, ನೀನು ಬಹಳ ಜಾಣನಿದ್ದೆ ಅಂದ್ರೆ ಗೆಳೆತನ ಮಾಡ್ತಾರೆ, ತಲೆವಾನದಾನಂತೆ.
ಸರಿ ಸರ್. ಸರಿ ಸರ್.
ಎರಡನೇದ್ದು, ನಿನ್ನ ಮನೆಯಲ್ಲಿ ಹೆಣ್ಣು ಮಕ್ಕಳು ಚಂದ ಇದ್ರೆ ಬಂದು ಗೆಳೆತನ ಮಾಡ್ತಾರೆ.
ಸರಿ ಸರ್. ಸರಿ
ಮೂರನೇದ್ದು, ನೀ ಅವ್ರಿಗೆ ಸಹಾಯ ಮಾಡ್ತಿದ್ರೆ ಗೆಳೆತನ ಮಾಡ್ತಾರೆ.
ಬಂದು ಕೇಳ್ತಾನೆ. ಸರಿ ಸರ್.
ಇವು ಯಾವೂ ನಿನ್ನಲ್ಲಿ ಇಲ್ಲಂದ್ರೆ ನಿನಗೆ ಹಳೆ ನಾಯಿ ಕೇಳಂಗಿಲ್ಲ ಅಂತ ಹೇಳ್ತಿದ್ದ.
ಸರಿ, ಬರೋಬ್ಬರಿ ಅದು ಸರ್, ಬರೋಬ್ಬರಿ ಅದು ಯಾರ್ದು.
ಎಂತ ಹೇಳ್ತಿದ್ದ.
ಹ್ಞೂ
ಈಗ ಅಂಥ ಸ್ಥಿತಿಗೆ ನಮ್ಮ ತಂದೆ ಅವಾಗ ಹೇಳ್ತಿದ್ದ, ಈಗ ನಾವು ಅನುಭವಿಸೇ ಬಿಟ್ಟಿವಿ.
ಅನುಭವಿಸೇ ಬಿಟ್ಟಿದೆ. ಹೌದು ಹೌದು ಸರ್.
ಈಗ ಎಷ್ಟು ಜನ ಹೆಣ್ಣು ಮಕ್ಕಳು ಈ ಏನಂತೀರಿ ಪ್ರಿಯತಮನಿಗೋಸ್ಕರ ತಾಯಿಯನ್ನು ಕೊಂದು ಹೋಗ್ಯಾರ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುನನ್ನು ಕೊಂದು ಹೋಗ್ಯಾರ, ಗಂಡನನ್ನು ವಿಷ ಹಾಕಿ ಕೊಂದಾರ, ಪ್ರಿಯತಮ ಹಾಕಿ ಕೂಡಿ ರಾತ್ರಿ ಕೊಂದು ಬಿಟ್ಟಾರ ಕೆಲವರು.
ಹಾಂ ಹಾಂ ಭಾಳ ಭಾಳ ಕೊಂದು ಹೋಗ್ಯಾರ ಸರ್, ಕೊಂದಾರ ಸರ್, ಕೊಂದು ಬಿಟ್ಟಾರ. ಸಂಸ್ಕಾರ ಎನ್ನುವುದು ಹೋಗ್ಬಿಟ್ಟದ್ರಿ ಸರ್ ಈಗ.
ಸಂಸ್ಕಾರ ಇಲ್ಲ, ಬುದ್ಧಿ ಬೆಳೆದದ, ಅಂತಃಕರಣ ಇಲ್ಲ.
ಸಂಸ್ಕಾರ ಹೋಗ್ಬಿಟ್ಟದ್ರಿ ಸರ್. ಹಾಂ, ಇಲ್ಲ. ಹಾಂ, ನೀವು ಅವಾಗ ನಿಮ್ಮ ತಂದೆಯವ್ರಿಗಿದ್ದ ಸಂಸ್ಕಾರ ಈಗ ಇಲ್ರಿ ಸರ್ ಇದು.
ಬುದ್ಧಿ ಬೆಳೆದದ, ವಿದ್ಯೆ ಇಲ್ಲ, ಇಲ್ಲ. ಆಧುನಿಕತೆ ಬೆಳೆದದ, ಆಚಾರ ಇಲ್ಲ.
ನೀವು ಹೇಳಿದ್ರಲ್ಲ, ನಾನು ದಿವಸ ಹೋಗೋ ಮುಂದೆ ತಾಯಿ ಪಾದಗಳನ್ನು ನಮಸ್ಕಾರ ಮಾಡಿ ನಾ ದಿವಸ ಹೋದು.
ಹಾ,
ಈಗ ಯಾರು ಅದಾರಿ ಸರ?
ನನ್ನ ಹೆಂಡತಿ ಇಲ್ಲೇ ಅದಾಳ ಕೇಳ್ರಿ.
ಹಾಂ, ಈಗ ಯಾರು ಅದಾರಿ ಸರ?
ಮೇಲೆ ಈಗ ಯಾರು ಅದಾರ? ಯಾರು ಎಲ್ಲಿ ಕಾಣೋದಿಲ್ಲ, ಯಾರು ಒಬ್ಬರು ಕಾಣಂಗಿಲ್ಲ.
ಹಾಂ, ಹೌದು ಹೌದು ಸರ್,
ಆ ಸತ್ಸಂಗ ಅನ್ನೋದೇ ಈಗಿನವ್ರಿಗೆ ಬೇಡ ಆಗ್ಯದ.
ಹೌದು ಸರ್, ಹೌದು, ಬ್ಯಾಡ ಆಗ್ಯದ.
ಎಲ್ಲಿ ಕುತ್ಸಂಗದ, ಎಲ್ಲಿ ಎಲ್ಲಿ ಹರಟೆ ಹೊಡಿತಾರೆ, ಎಲ್ಲಿ ಕಾಮಚೇಷ್ಟೆಗಳನ್ನು ಮಾಡ್ತಾರೆ, ಅಲ್ಲೇ ಹೋಗ್ತಾರೆ ಹೊರತಾಗಿ ಸತ್ವಭರಿತ ಸಮಾಜದ ಕಡೆ ಇವರ ನಿಲುವು ಇಲ್ಲ, ಬರ್ತಾ ಇಲ್ಲ.
ಹಾಂ, ಅಲ್ಲಿ ಹೋಗ್ಲಿಕ್ಕತ್ತಾರ, ಅಲ್ಲಿ ಅಲ್ಲೇ ಹೋಗ್ತಾರೆ, ಬರ್ತಾ ಇಲ್ರಿ ಸರ್, ಬರ್ತಾ ಇಲ್ಲ. ಸರಿ ಅದ್ರಿ ಸರಿ,
ಆದರೆ ಸತ್ಸಂಗದ ಮಹತ್ವ ಬಹಳ ದೊಡ್ಡದಿತ್ತು.
ಸರಿ ಸರ್. ಸರ್ ನಿಮಗೆ
ಯಾಕಂದ್ರೆ ಸತ್ಸಂಗದ ಬಗ್ಗೆ ನಮ್ಮ ತಂದೆ ನನಗೆ ಜೀವನದಲ್ಲಿ ಒಂದು ಪ್ರಾಯೋಗಿಕವಾಗಿ ಅನುಭವಕ್ಕೆ ತಂದು ಕೊಟ್ಟ.
ಹ್ಞೂ
ಹೇಗಂದ್ರೆ, ನಾವು ಸ್ಕೂಲ್ನಲ್ಲಿರುವಾಗ, ಹೈಸ್ಕೂಲ್ನಲ್ಲಿ ಧಾರವಾಡಕ್ಕಿರುವಾಗಲೂ ನಾವು ಅಂಜುಟಿಗೆ ಬಂದು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಅಂಜುಟಿಗೆ ಇದ್ದು ಊರೊಳಗಿರುವಂಥ ಎಲ್ಲ ಹಿರಿಯರು, ಅವರು ಮುಸಲ್ಮಾನರೇ ಇರಲಿ, ಕುರುಬರೇ ಇರಲಿ, ಹರಿಜನನೇ ಇರಲಿ.
ಹ್ಞೂ ಹಾಂ ಸರ್.
ನಮ್ಮಲ್ಲಿ ಹರಿಜನ ಸೈಪಣ್ಣ ಅಂತಿದ್ದ, ಭಾಳ ಒಳ್ಳೆಯ ವ್ಯಕ್ತಿ.
ಹ್ಞೂ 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 ಹ್ಞೂ
ಒಡ್ರು ನಾಮದೇವ್ ಅಂತಿದ್ದ, ಉತ್ತಮ ವ್ಯಕ್ತಿ. ಬಳಗಾರ ನಬಿಸಾಬ್ ಇದ್ದ. ಆಮೇಲೆ ಹೀಗೆ ಲಿಂಗಾಯತರ ಕುರುಬರು ತುಕಾರಾಮ್ ಇದ್ದ.
ಹ್ಞೂ
ಅವ ಬರಗಾಲ ಬಿದ್ದಕ್ರೆ ಅವನು 8 ಹಗೆಗಳನ್ನು ಓಪನ್ ಮಾಡಿ ಎಲ್ಲರಿಗೂ ಇಡೀ ಊರು ತುಂಬ ಜೋಳ ಹಂಚಿದ್ದ.
ನೋಡಿರಿ ಸರ್.
ಇಂಥ ದೊಡ್ಡ ವ್ಯಕ್ತಿಗಳನ್ನು ಎಲ್ಲೇ ಕಂಡ್ರು ಬಂದರು, ಒಳ್ಳೆಯ ಸಚ್ಚಾರಿತ್ರ ಇದ್ದವರು ಬಂದರು ಸಹಿತ, ಎಷ್ಟೇ ಹಿರಿಯ ವಯಸ್ಸಿನವರು ಇರಲಿ, ನನಗೆ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಹಿರಿಯ ಅವರೇನು ಮೂರು ಹಿರಿಯರು ನಮಸ್ಕಾರ ಮಾಡು, ನಮ್ಮ ಮೇಲೆ ಅವ್ರ ದೃಷ್ಟಿ ಅದ, ನಮಸ್ಕಾರ ಮಾಡು.
ಹ್ಞೂ ಆ ಕಡೆ ನೋಡಿರಿ ಸರ್ ಅದು. ಹ್ಞೂ ಹ್ಞೂ
ಹೀಗೆ SSLCವರೆಗೂ, ಪ್ರಾಥಮಿಕದಿಂದ SSC ವರೆಗೂ ಊರಿನಲ್ಲಿ, ಬಸ್ಸಿನಲ್ಲಿ, ರೈಲ್ವೆಯಲ್ಲಿ ಯಾರಾದರೂ ಭೇಟಿಯಾದ ಸಹಿತ ಅವ್ರು ಮೊದಲು ನಮಸ್ಕಾರ ಮಾಡಿಸ್ತಿದ್ರು ನಮ್ಮ ತಂದೆ.
ಸರಿ ಸರ್, ಆ ಸಂಸ್ಕಾರ ಇತ್ತು ರೀ ಅವಾಗ.
ಆ ಸಂಸ್ಕಾರ ಯಾವಾಗಲೂ ಬೆಳೆಸ್ಕೊಂಡು ಬಂದ್ವಿ SSLCವರೆಗೂ.
ಹೌದು ಸರ್.
PUC 2ನೇ ವರ್ಷ ಆದ ನಂತರ ನಮ್ಮಲ್ಲಿ ಸ್ವಲ್ಪ ಪ್ರಬುದ್ಧತೆ ಬೆಳೆಯಿತು, ಬುದ್ಧಿ ಹೆಚ್ಚಾಯಿತು.
ಹ್ಞೂ ಹ್ಞೂ
ಆವಾಗ ನಮ್ಮ ತಂದೆ ಕೇಳಿದ್ವಿ, ಏನಪ್ಪ ನೀ ಎಲ್ಲಿ ಬೇಕಾದಲ್ಲಿ ಟ್ರೈನಲ್ಲಿ, ಬಸ್ನಲ್ಲಿ, ಊರೊಳಗೆ ಎಲ್ಲಿ ಬೇಕಾದಲ್ಲಿ ಅವ್ರು ಏನೋ ಹೊಲಸು ಕಾಲ್ಮರಿ ಹಾಕೊಂಡು ಹೊಂಟಿರ್ತಾರೆ, ಮಕ್ಕಳು ಇರ್ತಾರೆ, ಅಂಥವ್ರಿಗೆಲ್ಲ ನಮಸ್ಕಾರ ಮಾಡು ನಮಸ್ಕಾರ ಮಾಡಂತ ಏನಿದು ಬರೋಬ್ಬರಿ ಅನ್ಸಂಗಿಲ್ಲ, ಗೌನ್ ಅನ್ನಿಸ್ತದ ಅಂದೆ.
ಹ್ಞೂ ಹ್ಞೂ
ದಡ್ಡ ಸುಳಿ ಮಗನ, ನಿನಗೇನು ಗೊತ್ತು ಅವ್ರ ಆಶೀರ್ವಾದ ಕಿಮ್ಮತ್ತು?
ಹ್ಞೂ ಹ್ಞೂ
ಅವ್ರು ಕೋಟಿ ಕೊಟ್ಟರು ನಿನ್ನ ಜೀವನ ಉದ್ಧಾರ ಆಗೋದಿಲ್ಲ.
ಹ್ಞೂ
ಅವರು ಆತ್ಮದ ಅಂತಃಕರಣದಿಂದ ಎಷ್ಟು ನಿನ್ನನ್ನು ಉದ್ಧರಿಸ್ತಾರೆ, ಹರಿಸ್ತಾರೆ, ಅಷ್ಟು ಅದಕ್ಕೆ ಕಿಮ್ಮತ್ತು ಕಟ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಿದ್ರು.
ಹ್ಞೂ ತಪ್ಪದು. ಹ್ಞೂ
ಆ ಆಶೀರ್ವಾದಕ್ಕೆ ಅಷ್ಟೊಂದು ಮಹತ್ವದ, ಆ ಸತ್ಸಂಗಕ್ಕೆ ಮಹತ್ವದ.
ಹ್ಞೂ
ಸತ್ಸಂಗ ಇದ್ದಲ್ಲಿ ನಮ್ಮ ತಂದೆ ನನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಕೂಡಿಸ್ತಿದ್ರು.
ಹ್ಞೂ
ಸತ್ಸಂಗತ್ವಂ ನಿಸ್ಸಂಗತ್ವಂ ನಿಸ್ಸಂಗತ್ವಂ ನಿರ್ಮೋಹತ್ವಂ ನಿರ್ಮೋಹತ್ವೇ ಜೀವನ ತತ್ವಂ.
ಹ್ಞೂ ಹ್ಞೂ
ಆ ಜೀವನ ಮುಕ್ತಿ ಸಹಿತ ಆ ಜೀವನ ಮುಕ್ತಿಗೆ ಒಯ್ದು ಮುಟ್ಟಿಸುವಂತಹದ್ದು ಸತ್ಸಂಗ.
ಸರಿ ಸರ್.
ಅದು ಒಳ್ಳೆಯವರ ಸಂಗಮನ್ನೇ ಮಾಡಬೇಕು.
ಆಯ್ತು ಸರ್, ನಾವು ಈಗ ಒಂದು ಮೂಲ ವಿಷಯಕ್ಕೆ ಬರೋಣ. ನೀವು ಈ ಹೋಮಿಯೋಪತಿಕ್ ಔಷಧಕ್ಕೆ ಹ್ಯಾಂಗೆ ಬಂದ್ರಿ?
ಹಾಂ, ಕರೆಕ್ಟ್. ನಾನು ಇಲ್ಲಿ ಬಿಜಾಪುರಕ್ಕೆ 1973ನೇ ವರ್ಷಕ್ಕೆ ಗುಲ್ಬರ್ಗದಿಂದ ವರ್ಗ ಮಾಡಿಸ್ಕೊಂಡು ಬಂದೆ. ಇಲ್ಲಿ ವರ್ಗ ಮಾಡಿಸಿ ಬಂದಾಗ ನಮ್ಮ ತಂದೆ ತಾಯಿ ಬಳಗ ಎಲ್ಲ ಇಲ್ಲಿ ನನ್ನ ಹತ್ರ ಕೂಡ್ತಿದ್ರು. ನಮ್ಮ ಅಣ್ಣನ ಹತ್ರ ಯಾರು ಹೆಚ್ಚಾಗಿ ಹೋಗ್ತಿದ್ದಿಲ್ಲ. ಅವ ಒಳ್ಳೆಯ ಸಾಧು ಸತ್ಪುರುಷದಂಗೆ ಇರ್ತಿದ್ದ ನಮ್ಮ ಅಣ್ಣ. ಪ್ರಭೇದ ಭೇದಗಳಿಲ್ಲ ಅವನಲ್ಲಿ.
ಹಾಂ ಸರ್, ಈಗ ಹೋಮಿಯೋಪತಿಕ್ ಬಗ್ಗೆ ಮಾತಾಡ್ಬೋದು. ಹ್ಞೂ.
ಈಗ ಅವರು ರೋಗ ಪೀಡಿತವಾದಾಗ ಈಗ ನಾವು ಡಾಕ್ಟ್ರಲ್ಲಿ ಚಿಕಿತ್ಸಕರಲ್ಲಿ ಕರೆದುಕೊಂಡು ಹೋಗುವಾಗ ಸಾಕಷ್ಟು ಫೀ, ಅನಂತ ಅಲೋಪತಿಕ್ ಔಷಧಗಳನ್ನು ಕೊಡ್ತಿದ್ರು. ಆವಾಗ ನಾನು ವೈದ್ಯಕೀಯದೊಳಗೆ ಸ್ವಲ್ಪ ಹೆಚ್ಚು ಲಕ್ಷ್ಯ ವಹಿಸಿದ್ದೆ. ಈಗ ಪರಭಾರಿಯಾಗಿ ಈ ಆಯುರ್ವೇದ ಔಷಧಗಳ ಅಂಗಡಿಗಳ ಮುಖಾಂತರ ನಾನು ಕೆಲವು ಗ್ರಂಥಗಳನ್ನು ತರಿಸ್ಕೊಳ್ತಿದ್ದೆ.
ಸರಿ ಸರ್.
ಯಾವುದು Vaidyanath company, J&J company ಇಂಥವು, ಮತ್ತು ಇನ್ನೊಂದಲ್ಲ ಡಾಬರ್ ಕಂಪನಿ ಅವರ ಔಷಧಗಳ ಪ್ರಣಾಳಿಕೆ, ಅವರ ಔಷಧದ ಗುಣಧರ್ಮಗಳು ಏನು ಅಂತ ನಾನು ಅಂಗಡಿಗೆ ಹಚ್ಕೊಂಡು ಕೇಳ್ತಿದ್ದೆ. ಕಾರಣ ಅಂದರೆ ನನಗೆ ಕೇವಲ ಬೀಗರದೇ ಒಂದು ಅಂಗಡಿ ಇದೆ, ಧಾರವಾಡಕರ್, ನಮ್ಮ ನೆಂಟರವರು.
ಸರಿ ಸರ್.
ಅಲ್ಲಿ ಕೇಳಿದಾಗ ಅವರು ಕಂಪನಿಯಿಂದ ಪ್ರಿಂಟ್ ಆದಂಥ ಕೆಲವು ಪುಸ್ತಕಗಳನ್ನು ನನಗೆ ಕೊಡ್ತಿದ್ರು, ಇವನು ಓದಿ ಅಂಥೇಳಿ. ಆ ಮೂಲಕ ನನ್ನಲ್ಲಿ ಅತಿ ಆಸಕ್ತಿ ಹುಟ್ಟಿತು. ಆಯುರ್ವೇದ ಪಂಚಭೂತಗಳಿಂದ ತಯಾರಾದಂಥ ವಸ್ತುಗಳು ಇವು. ಈ ಪಂಚಭೂತಗಳಿಂದ ತಯಾರಾದ ಶರೀರಕ್ಕೆ ಅಗದಿ ಇವು ಒಗ್ತಾವ.
ಹಾಂ ಸರ್.
ಅಲೋಪತಿ ಒಗ್ಗಂಗಿಲ್ಲ.
ಹಾಂ ಸರ್.
ಕಾರಣ ಅಂದ್ರೆ ಅವು ಮನುಷ್ಯ ನಿರ್ಮಿತ ಔಷಧಗಳು, ಕೆಮಿಕಲ್ನಿಂದ ಮಾಡಿದ್ದು, ರಸಾಯನಗಳಿಂದ ಕೂಡಿಸಿ ಮಾಡಿದ್ದು, ಅವು ಅಪಾಯಕಾರಿ ಅನ್ನುವಂಥ ವಿಷಯ ನಾನು ಓದಿ ತಿಳಿದುಕೊಂಡು ಎಲ್ಲ ಆಯುರ್ವೇದ ಸಿಸ್ಟಮ್ಗಳಲ್ಲಿ, ಅದು ಯುನಾನಿ ಇರಲಿ, ಸಿದ್ಧೌಷಧ ಇರಲಿ, ಇಂಡಿಯನ್ ಆಯುರ್ವೇದ ಇರಲಿ, ಹೋಮಿಯೋಪತಿ ಇರಲಿ, ಇವು ಅಷ್ಟನ್ನೂ ನಾನು ತುಲನೆ ಮಾಡಿ ನೋಡಿದಾಗ ನನಗನ್ಸಿದ್ದು ಹೋಮಿಯೋಪತಿನೇ ಶ್ರೇಷ್ಠ ಔಷಧ.
ಹಾಂ ಸರ್. ಮಾಡಿದ್ರು, ಕೂಡಿಸಿ ಮಾಡಿದ್ರು, ಅಪಾಯಕಾರಿ. ಹಾಂ ಹಾಂ ಸರಿ. ಹ್ಞೂ.
ಯಾಕಂದ್ರೆ 1000 ಟೈಮ್ಸ್ ಪ್ಯೂರಿಫೈಡ್ ಮತ್ತು ಅವುಗಳಿಂದ ಸೈಡ್ ಎಫೆಕ್ಟ್ ಇಲ್ಲ, ರಿಯಾಕ್ಷನ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ.
ಹಾಂ ಸರ್. ಹ್ಞೂ. ಸರಿ ಸರ್. ಹಾಂ ಸರ್.
ಈ ಪ್ರಮಾಣವರೆಗೆ ಅವರು ಶುದ್ಧೀಕರಿಸಿದ ಔಷಧಗಳದಾವ.
ಔಷಧಗಳು ಸರ್.
ಇವು ಶರೀರಕ್ಕೆ, ಮನಸ್ಸಿಗೆ, ಮಾನವನಿಗೆ ಹಿತವಾದದ್ದು.
ಯಾವ ಇಯರ್ ಸ್ಟಾರ್ಟ್ ಮಾಡಿದ್ರಿ ಸರ್?
ನಾನು ಸುಮಾರು 63, 60, 73 ಇಲ್ಲಿ ಬಂದೆ.
ಹಾಂ
74, 75 ಎಲ್ಲ ಇವು ಹೊರಗಿನ ಕ್ರಮಾಂಕಗಳನ್ನು ಅಭ್ಯಾಸ ಮಾಡಿದ ಅಂತ ಒಂದು ನಿರ್ಣಯಕ್ಕೆ ಬಂದೆ.
ಹಾಂ.
ಇಲ್ಲಿ ಯಾವ ಹೋಮಿಯೋಪತಿ ಔಷಧಗಳೇ ಸ್ಕೂಲ್ಗಳೇ ಇರಲಿಲ್ಲ, ಕಾಲೇಜ್ಗಳು ಇರಲಿಲ್ಲ.
ಇರಲಿಲ್ಲ. ಇರಲಿಲ್ಲ ಸರ್.
ಬಾಂಬೆಗಿತ್ತು ಅದು.
ಹಾಂ ಸರ್.
ಪತ್ತಾರ್ ಯೂನಿವರ್ಸಿಟಿ ಏನ್ರಿ, ಪೋದ್ದಾರ್ ಯೂನಿವರ್ಸಿಟಿ ಅಂತ. ಆ ಪೋದ್ದಾರ್ ಯೂನಿವರ್ಸಿಟಿ ನಾನು ಅಲ್ಲಿ ಹೋಗಿ ಪ್ರತ್ಯಕ್ಷ ಹೋದೆ ಒಮ್ಮೆ, ರಜಾ ಹಾಕಿ ಹೋಗಿ ಕೆಲವೊಂದು ಪರಿಚಯ ಮಾಡಿಕೊಂಡು, ನಮ್ಮ ಬಿಜಾಪುರದವರು ಕೆಲವು ಇದ್ರಲ್ಲಿ, ಹನುಮಂತರಾಯ ಕುಲಕರ್ಣಿ ಅಂತ ಹೇಳಿ, ಅವರು ಅಂಜುಟಿಗೆಯವರೇ.
ಹಾಂ ಸರ್. ಹಾಂ ಹಾಂ
ಹೀಗಾಗಿ ನನ್ನ ಅವರು ಭಾಳ ಕೆಲವರನ್ನು ಪರಿಚಯ ಮಾಡಿಸಿ, ಯಾಕೆ ಮತ್ತು ಏನು ಉದ್ದೇಶ, ಸುಮ್ಮನೆ ನೋಡ್ಲಿಕ್ಕೆ ಬಂದಿರೋ ಕಾಲೇಜು ಹೆಂಗೆ ಹೋಮಿಯೋಪತಿ ಅಂದರು. ಇಲ್ಲ ಸರ್, ನಾನು ಹೋಮಿಯೋಪತಿ ಏನಾದರೂ ಮಾಡಿ ಡಿಗ್ರಿ ತೊಗೋಬೇಕಂತೀನಿ, ನಿಮ್ಮ ಪರೀಕ್ಷೆಗೆ ಬಂದು ಕೂಡ್ತೀನಿ, ನಾನು ರೆಗ್ಯುಲರ್ ಅಂತ ಹಜರಿ ಹಾಕ್ಸ್ರಿ, ಆ ಗ್ರಂಥಗಳೆಲ್ಲ ಕೊಟ್ಟರೆ ನಾನು ಅಭ್ಯಾಸ ಮಾಡೇ ಬರ್ತೀನಿ ಅಂಥೇಳಿ.
ಹಾಂ ಹಾಂ ಹಾಂ.
ಆವಾಗ ಇನ್ನೊಂದು ವಿಶೇಷ ಏನಂದರೆ,
ನೀವು ಬಾಂಬೆಗೆ ಹೋದ್ರಿ ಕಲ್ಲಿಕ್ಕೆ?
ಇಲ್ಲ ಬಾಂಬೆಗೆ ಹೋಗಲಿಲ್ಲ, ಬರೀ ಪರೀಕ್ಷೆಗೆ ಅಷ್ಟೇ ಹೋಗ್ತಿದ್ದೆ.
ಹಾಂ, ಬಾಂಬೆಗೆ.
ಯಾಕಂದ್ರೆ ಹನುಮಂತರಾಯ ಕುಲಕರ್ಣಿ ಅವರಿಂದ ನಾ ಎಲ್ಲ ಹೇಳ್ಸ್ಕೊಂಡು ಬಂದು ಹಜರಿ ಹಾಕ್ತಿದ್ರು ನಂದಲ್ಲಿ.
ಅಚ್ಚಾ ಅಚ್ಚಾ. ಹಾಂ ಹಾಂ ಹಾಂ.
ಕ್ಲಾಸಿಗೆ ಇವ್ರು ರೆಗ್ಯುಲರ್ ಅದಾರಂತೆ, ರೆಗ್ಯುಲರ್ ತೋರಿಸ್ಲಿಕ್ಕೆ.
ಹ್ಞೂ. ಅವ್ರು ಹನುಮಂತರಾಯ ಕುಲಕರ್ಣಿ ಅವರು ಹೋಮಿಯೋಪತಿ ಸರ್ವಿಸೇ ಮಾಡಿದ್ರಂಟು?
ಇನ್ನೊಂದು ಇಲ್ಲ, ಅವರು ಆಯುರ್ವೇದ ಇದ್ರು, ಆಯುರ್ವೇದ ಇದ್ದವರೇ ಅಲ್ಲಿ ಸೆಲೆಕ್ಟ್ ಆಗಿದ್ರು ಅವರು.
ಆಯುರ್ವೇದ. ಅಚ್ಚಾ. ಹಾಂ.
ಏನ್ರಿ ಅವ್ರು ಏನಂದ್ರೆ ಎನಾಟಮಿ, ಶರೀರಶಾಸ್ತ್ರ ಏನೋ ಹೇಳ್ತಾ ಇದ್ರು ಅವರಲ್ಲಿ. ಏನ್ರಿ, ಆವಾಗ ನಾನು ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಆಯಿತು ಆವಾಗ ನೀವು ಮಾಡ್ರಿ, ನಮ್ಮ ಕಡೆ ಇರ್ತೀರಿ, ಒಳ್ಳೆಯ ಜನ, ನಾನು ಗುರ್ತು, ನಿಮ್ಮ ತಂದೆಯವರು ಭಾಳ ಪರಿಚಯ, ಮಾಡ್ರಿ ಅಂತ ನನಗೆ ಹೆಲ್ಪ್ ಮಾಡಿದರು. 94ರಲ್ಲಿ ನಂದು ಡಿಗ್ರಿ ಮುಗಿಬೇಕಾಗಿತ್ತು. ಸ್ವಲ್ಪ ಅಲಕ್ಷ್ಯ ಮಾಡಿ ಮನೆಯೊಳಗೆ ನಮ್ಮ ತಂದೆಯವರ ಶರೀರ ತೊಂದರೆಯಿಂದ ನನಗೆ ಒಂದು ವಿಷಯದಲ್ಲಿ ಹೋಗಿದ್ದರಿಂದ ಅದು 95ದೊಳಗೆ ನನ್ನ ಡಿಗ್ರಿ ಪಾಸ್ ಆಯಿತು.
ಈಗ ನೀವು ಸರ್ ಅದಾಯಿತು, ನಾ ಕೇಳೋದು ತಿಳ್ಕೊಳಿ ಸರ್.
ಅದು ಎಷ್ಟು ವರ್ಷದ ಡಿಗ್ರಿ ಅಂದರೆ,
ಈಗ ಹೋಮಿಯೋಪತಿಕ್ ಬಗ್ಗೆ ನಾವು ಹೇಳ್ಬೇಕಾಗ್ಯದ. ಹೋಮಿಯೋಪತಿಕ್ ನೀವು ಎಷ್ಟು ವರ್ಷ ಆಯ್ತು ರೀ ಮಾಡ್ಲಿಕತ್ತು?
ನಾನೀಗ ಮಾಡಲಿಕ್ಕೆ ಸುಮಾರು ಅಂದರೆ 29-30 ವರ್ಷ ಆಯ್ತು ಇವತ್ತಿನವರೆಗೂ.
30 ವರ್ಷ ಆಯ್ತು ಇವತ್ತಿನವರೆಗೂ. ಅದರಲ್ಲಿ ಈಗ ಹೋಮಿಯೋಪತಿಕ್ ಬಗ್ಗೆ ಕೆಲವೊಂದು ಯಾಕೆ ಇಷ್ಟು ಬೆಳೀಲಿಲ್ಲ ಅಂದ್ರೆ, ಇದ್ರ ಬಗ್ಗೆ ಒಂದು ಅಪಪ್ರಚಾರ ಏನು ಮಾಡ್ಯಾರ ಅಂದ್ರೆ, ನೀವು ಹೋಮಿಯೋಪತಿಕ್ ಔಷಧ ತೊಗೊಂಡ್ಮೇಲೆ ಕೆಲವೊಂದು ವಾಸನೆಯುಕ್ತ ಪರ್ಫ್ಯೂಮ್ ಆಗಲಿ ಇದು ಆಗಲಿ ಬಿಡ್ಬೇಕಂತ ಹೇಳ್ತಾರೆ.
ಇನ್ನೊಂದು ಕರೆಕ್ಟ್, ಔಷಧ ಪದಾರ್ಥಗಳನ್ನು ಬಿಡಬೇಕಂತ.
ಭಾಳ ಕಠಿಣ ಒಂದು ಕೆಲವೊಂದು ನಿರ್ಧಾರಗಳನ್ನು ತಗೋಬೇಕಾಗ್ತದಂತ. ಅದಕ್ಕೆ ಇದು ಎದ್ದು
ಏನಿಲ್ಲ, ಸ್ವಲ್ಪ ಪಥ್ಯ ಅದ. ನಮ್ಮ ಇಂಡಿಯನ್ ಆಯುರ್ವೇದದಲ್ಲಿಯೂ ಇವನ್ ಯಾವುದದು ಯುನಾನಿಯಲ್ಲಿ ಸಹಿತ ಪಥ್ಯ ಅದ.
ಪಥ್ಯ ಅದು
ಅವು ಗಿಡಮೂಲಿಕೆಗಳಿಂದ ತಯಾರಾದದ್ದೇ, ಅವು ಸಹಿತ ಯುನಾನಿ ಸಹಿತ ಎಲ್ಲ ಆಯುರ್ವೇದ ಸಿಸ್ಟಮ್ಗಳು ಆಯುರ್ವೇದ ಮೂಲದಿಂದ ಪಂಚಭೂತಗಳಿಂದ ತಯಾರಾದ ಪದಾರ್ಥಗಳನ್ನೇ ಉಪಯೋಗಿಸಿ ಔಷಧ ತಯಾರು ಮಾಡ್ತಾರೆ.
ಯುನಾನಿ. ಹಾಂ, Right sir. ಈ ಹೋಮಿಯೋಪತಿಕ್ದಿಂದ
ಹೋಮಿಯೋಪತಿ ಒಂದು ವಿಶೇಷ ಸಂದರ್ಭ ಏನಂದ್ರೆ, ಹೋಮಿಯೋಪತಿಯಲ್ಲಿ
ಹಾಂ ಹಾಂ
ಫರ್ನಾಂಡಿಸ್ ಹನಿಮನ್, ಜಾನ್ ಹನಿಮನ್ ಮೂಲ ವಿಜ್ಞಾನಿ ಹೋಮಿಯೋಪತಿ.
ಹಾಂ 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 ಸರ್. ಹಾಂ ಸರ್.
ಅವ್ರೇನು ಕಂಡುಹಿಡಿದ್ರಂದ್ರೆ, ಯಾವುದರಿಂದ ಯಾವ ದೋಷದಿಂದ ರೋಗ ಬರ್ತದ ಯಾವ ಮೂಲದಿಂದ ರೋಗ ಬರ್ತದೆ ಅದೇ ಮೂಲವನ್ನು ಅಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಆ ರೋಗ ಕಡಿಮೆ ಆಗ್ತದೆ ಅನ್ನೋದು ಕಂಡು ಹಿಡಿದ್ರು.
ಹ್ಞೂ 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 ಹೆಂಗ್ರಿ ಸರ್? ಫಾರ್ ಎಕ್ಸಾಂಪಲ್
ಈಗ ಒಂದು ಸಿನಾನಿಮಸ್ ಅಂತೇಳಿ ಒಂದು ಗಿಡ, ಸಿಂಥ್ಯಾನಸ್ ಸಿನಾನಿಮಸ್, ಚಳಿ ಜ್ವರಕ್ಕೆ ಉಪಯೋಗಿಸ್ತಾರೆ ನೋಡು.
ಹಾಂ,
ಆ ಗಿಡ, ಆ ಗಿಡದ ರಸ ನೀವು ಕುಡಿದ್ರೆ ಅಂದ್ರೆ ಚಳಿ ಜ್ವರ ಬರ್ತಾವ.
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 ಹಾಂ,
ಒಂದಿಷ್ಟು ರಸ ಅದು ಕುಡಿದ್ರೆ ಚಳಿ ಜ್ವರನೇ ಬಂದ್ಬಿಡ್ತಾವ.
ಮುಂದ್ರೆ
ಅದನ್ನ ಟ್ರೀಟ್ಮೆಂಟ್ ಅವ್ರು ಏನು ಕೊಟ್ಟು ನೋಡಿದ್ರಂದ್ರೆ ಅದನ್ನೇ ಅಲ್ಪ ಪ್ರಮಾಣದಲ್ಲಿ ಇಂಜೆಕ್ಷನ್ ಮೂಲಕ ಕೊಟ್ಟರು, ಆ ಜ್ವರ ಕಡಿಮೆ ಆಯಿತು. ಈ ಆಧಾರದಿಂದ ಹೋಮಿಯೋಪತಿಯನ್ನು ಅವರು ಬೆಳೆಸಿದ್ರು.
ಬೆಳೆಸಿದ್ರು.
ಇವನ್ನ ನಮ್ಮಲ್ಲಿ ಹಾವು ಕಡಿದ್ರು ಒಂದು ಔಷಧ ಏನದು, ಎಚನೇಷಿಯಾ. ಎಚನೇಷಿಯಾ ಅಂತ ಒಂದು ಔಷಧ.
ಈಗ ಹಾವು ಕಚ್ತ
ಹಾವು ಕಸ್ತಂದ್ರೆ ಆ ಎಚನೇಷಿಯಾ ಔಷಧ ಹಾವಿನಿಂದ ತಯಾರಾಗಿದ್ದೆ. ಅಲ್ಪ ಪ್ರಮಾಣದಲ್ಲಿ 1000 ಅಂಶ ಅಂತಾರೆ ಅದಕ್ಕೆ. ಒಂದರೊಳಗೆ 1000 ಭಾಗ ಮಾಡಿ ಅದರೊಳಗಿನ ಒಂದು ಭಾಗ ಔಷಧಕ್ಕೆ ಉಪಯೋಗಿಸ್ತಾರೆ.
ಸರಿ, ಹಾಂ, ಅದನ್ನೇನು ಇಂಜೆಕ್ಷನ್ ಮಾಡ್ತಾರೋ ಹಸ್ತ ಹಾಂ, ನೀವು ಹಾವು ಕಡಿದ್ರೆ ಇಲ್ಲಿ ತೊಗೊಂಡು ಬಂದ್ರೆ ಮಾಡ್ತೀರಿ ನೀವು ಇಂಜೆಕ್ಷನ್?
ಆ ಸಣ್ಣ ಭಾಗವನ್ನು ಇಂಜೆಕ್ಷನ್ ಮಾಡ್ತಾರೆ. ಅದು ವಿಷ ಹೋಗ್ಬಿಡ್ತದೆ. ನಾವು ಮಾಡಂಗಿಲ್ಲ ಈಗ, ಯಾಕಂದ್ರೆ ರೂಲ್ಸ್ ಬೇರೆ ಚೇಂಜ್ ಆಗ್ಯಾವ ಈಗ.
ಹಾಂ ಹಾಂ
10 ವರ್ಷ ಆಯ್ತು ರೂಲ್ಸ್ ಚೇಂಜ್ ಆಗ್ಯಾವ ಅಂದ್ರೆ ಹೋಮಿಯೋಪತಿಯವರಲ್ಲಿ ಆಯುರ್ವೇದದಲ್ಲಿ ಇಂಜೆಕ್ಷನ್ ಮಾಡಬಾರ್ದು, ಆಪರೇಷನ್ ಮಾಡಬಾರ್ದು, ಔಷಧಗಳನ್ನಷ್ಟೇ ಕೊಡಬೇಕು ಅಂತ ಮಾಡ್ಯಾರ.
ಹಾಂ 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 ಮಾಡ್ಯಾರನ್ರಿ.
ಅಲೋಪತಿಯವರು ಕೋರ್ಟ್ಗೆ ಹೋಗಿ ಅದನ್ನು
ತಿಳಿರಿ, ಈಗ ಯಾರಿಗೂ ಹಾವು ಕಡಿತು, ಗೌರ್ಮೆಂಟ್ದವ್ರು ಒಂದು ಏನೋ ರೂಲ್ ಮಾಡ್ಯಾರತ್ತ, ಅಲ್ಲಿ ಇದಕ್ಕೆ ಸಿವಿಲ್ ಹಾಸ್ಪಿಟ್ಲಿಗೆ ಒಯ್ಬೇಕಂತ.
ಹಾಂ, ಇದಕ್ಕೆ ಸಿವಿಲ್ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅವರು. ಹೌದು, ಅಲ್ಲೇ ಒಯ್ಬೇಕು.
ಹೌದು, ಅಲ್ಲೇ ಒಯ್ಬೇಕು,
ಹಾಂ, ಇಂಥ ಆಕ್ಸಿಡೆಂಟ್ ಘಟನೆಗಳನ್ನು ಹಿಡಿಯೋಂಗಿಲ್ಲ, ಯಾಕಂದ್ರೆ ಅವು ಸಹಿತ ಸಿವಿಲ್ ಹಾಸ್ಪಿಟ್ಲ್ಗೆ ಡೀಲ್ ಆಗಬೇಕು.
ಹಿಡಿಯಂಗಿಲ್ಲ. ಸರಿ ಸರ್, ಈಗ ಆಪ್ರೇಟ ಇಂಜೆಕ್ಷನ್ ನಿಮಗೆ ಬ್ಯಾಡ ಅಂದಾರ.
ಅದಕ್ಕಿಂತ ಮುಂಚೆ ಪಂಚನಾಮೆ ಆಗಬೇಕು, ಬೇಡ ಅಂತ.
ನೀವು 30 ವರ್ಷ ಸರ್ವೀಸ್ನೊಳಗೆ ಎಂಥ ಕಾಯಿಲೆಗಳನ್ನು ಗುಣಪಡಿಸಿದಿರಿ? ಅವು ಅಂಥವು ಏನ್ರಿ ಉದಾಹರಣೆಗಳು ಸಿಗ್ಬೋದಾ ನಮ್ಗೆ?
ಅಯ್ಯೋ, ಸಾಕಷ್ಟು ಸಾಕಷ್ಟು ಸರ್.
ಹಾಂ, ಹೇಳಿ ಸರ್, ಎಂತ ಅಂತ.
ಇಲ್ಲಿ ಕೆಲವು ಒಳ್ಳೆಯ ಪ್ರಾಕ್ಟೀಸ್ ಅನ್ನೋದು ನಮ್ಮ ಗುರುಗಳಿಗೆ ಗುರ್ತಾಯ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಬರ್ತಿದ್ರು ಅವರು, ಗಣೂರು ಇಂಜಿನಿಯರು, ಆಮೇಲೆ SD Kumani ಅಂತದಾರೆ.
SD Kumani, ಹಾಂ ಸರ್.
ಕುಮಾನಿ ಪರಿಚಯ ಇರ್ಬೇಕು ನಿಮ್ಗೆ, ಕಾಂಗ್ರೆಸ್ ಲೀಡರು.
ಅವರು ಯೂಟ್ಯೂಬ್ ಮಾಡೀನಿ ಸರ್, 4-5 ಎಪಿಸೋಡ್ ಯೂಟ್ಯೂಬ್ ಮಾಡೀನಿ ನಾನು.
ಹೌದಾ, ಕಾಂಗ್ರೆಸ್ ಲೀಡರು. ಮೊದಲು ಅವರು ಹಮಾಲ್ರು ಅಂತೇಳಿ ಕೆಲಸ ಮಾಡ್ಯಾರ, ಹಮಾಲಿ ಅಂಗಡಿ ಇಟ್ಟಿದ್ರು.
ಹೌದು ಹೌದು ಸರ್, ಅವ್ರ ಬಗ್ಗೆ 5-6 ಎಪಿಸೋಡ್ ಮಾಡೀನಿ, ಕೇಳ್ರಿ ನೀವು ಫೋನ್ ಹಚ್ಚಿ.
ಹಾಂ ಹಾಂ, ಕರೆಕ್ಟ್, ಕೇಳ್ರಿ ಹೇಳ್ರಿ.
ಹಾಂ ಹ್ಞೂ ಹ್ಞೂ
ಅವರು ಬಂದು ಇಲ್ಲೆಲ್ಲ ನಮ್ಮ ಗುರುಗಳ ಶಿಷ್ಯರು ಇವರೆಲ್ಲ ವರ್ಗ.
ಹ್ಞೂ
ಅವರು ಅವಾಗ ಬಂದಕ್ರೆ ಇದನ್ನೆಲ್ಲ ಅವ್ರ ಪ್ರಾಕ್ಟೀಸ್ ಭಾಳ ಚಲೋ ಅದ ಅಂತಂದಕ್ರೆ, ಯಾಕಂದ್ರೆ ನಾವು ಉಪ್ಲಿ ಬುರ್ದ ಹತ್ರ 12 ವರ್ಷ ಕರೋನಿಯಾ ಅಥವಾ ಅದಕ್ಕಿಂತ ಮೊದಲು ಚಿಕನ್ ಗುನ್ಯಾ ಅದಕ್ರೆ ಅಲ್ಲಿ 12 ವರ್ಷ ಸರ್ವಿಸ್ ಕೊಟ್ಟೀನಿ ಸರ್ ನಾನು.
ಹಾಂ ಹಾಂ ಸರ್. ಹಾಂ ಹ್ಞೂ
ಅವಾಗ ಸಂಜೆ 6 ಗಂಟೆಗೆ ಹೋದ್ರೆ ರಾತ್ರಿ 1 ಗಂಟೆಗೆ ಮನೆಗೆ ಬರ್ತಿದ್ವಿ ಸರ್. ಅವಾಗ ಅರ್ನಿಂಗು ದಿನ 8-10 ಸಾವಿರದಿಂದ ಮನೆಗೆ ಬರ್ತಿದ್ದಿಲ್ಲ.
ಸರಿ ಸರ್. ಹಾಂ
ಏನ್ರಿ ಅಷ್ಟೊಂದು ನಮ್ಮ ಔಷಧಗಳು. ಒಂದು ಒಂದು ಪುಡಿ ತಯಾರು ಮಾಡಿ ಕೊಡ್ತಿದ್ದೆ ನಾನು.
ಹಾಂ ಹಾಂ ಸರ್.
ಬರೀ 3 ಮಿಕ್ಸರ್ ಇದ್ದದ್ದು ಒಂದು ಪುಡಿ 6 ದಿನ ತೊಗೊಳ್ರಿ, 6ನೇ ದಿನ ನೀವು ಚಿಕನ್ ಗುನ್ಯಾ ಇರೋದಿಲ್ಲ ಬಂದು ಹೇಳ್ರಿ ಅಂತ.
ಹಾಂ, ಈಗಾದರೂ ಸರ್ ಚಿಕನ್ ಗುನ್ಯಾಕ?
ಈಗಾದರೂ ಕೊಡ್ತೀನಿ ಚಿಕನ್ ಗುನ್ಯಾಕ.
ಹಾಂ
ಆದ್ರೆ ಆ ಚಿಕನ್ ಗುನ್ಯಾ 6 ದಿನಕ್ಕೆ ಕಡಿಮೆ ಆಗ್ಯದ ಸರ್ ಅಂತ ಆರಾಮ್ ಬಂದು ಹೇಳ್ತಿದ್ರು.
ಹಾಂ ಹಾಂ ಯಾಕಂದ್ರೆ
ಇದು ಪ್ರಚಾರ ಆಗಿ ಸಾಕಷ್ಟು ನಮ್ಮಲ್ಲಿ. ಯಾಕಂದ್ರೆ ಚಿಕನ್ ಗುನ್ಯಾಕ ಅಥವಾ ಮೈಕೈ ನೋವಿಗೆ, ಸಂಧಿ ನೋವುಗಳಿಗೆ, ಜಾಯಿಂಟ್ ಪೇನ್ಗಳಿಗೆ, ಕೀ ಪೇನ್ಗಳಿಗೆ, ಇವೆಲ್ಲಕ್ಕೂ ಸಲೈನ್ ಹಚ್ಚಬಾರದು.
ಸರಿ ಸರ್.
ಸಲೈನ್ ಹಚ್ಚದಷ್ಟು ಆ ರೋಗದ ಜಾಡ್ಯ ಹೆಚ್ಚಾಗ್ತದೆ.
ಅಚ್ಚಾ ಅಚ್ಚಾ.
ಶರೀರದೊಳಗೆ ತಂಪು ಸೇರ್ತದೆ, ತಂಪಿನಿಂದ ಉಲ್ಬಣಗೊಳ್ತದೆ.
ತಂಪು ಸೇರ್ತದೆ. ಸರಿ, ನಾ ಯಾಕೆ ಹೋಮಿಯೋಪತಿಕ್ ನಾನು ನಂಬುತ್ತೀನಿ ರೀ ಅಂದ್ರೆ ಸರ್, ನಾ ಯಾಕೆ ಬಿಲೀವ್ ಮಾಡ್ತೀನಿ ಅಂದ್ರೆ, ನಾ ಗೋಕಾಕದೊಳಗೆ ಸರ್ವಿಸ್ ಮಾಡುವಾಗ, ಸೇಲ್ ಟ್ಯಾಕ್ಸ್ ಆಫೀಸರ್ ಅಂತ ಸರ್ವಿಸ್ ಮಾಡುವ ಗೋಕಾಕ್ನಾಗ ನನಗೆ ಜಾಂಡೀಸ್ ಆಗಿತ್ತು ರೀ ಸರ್.
ಕರೆಕ್ಟ್.
ಎಲ್ಲ ಕಡೆ ತೋರಿಸಿದೆವು ನಾವು. ನಮ್ಮ ಮನ್ಯಾಗ ಎಲ್ಲರೂ ಬಂದು ಅಲ್ಲೇ ತಿಂಗಳಗಟ್ಟಲೆ ಕ್ಯಾಂಪ್ ಹಾಕಿದ್ರು, ಎಲ್ಲ ಇಂಜೆಕ್ಷನ್ ಆಯಿತು, ಕಡಿಮೆ ಆಗಲಿಲ್ಲ ರೀ. ಕಡೆಗೆ ಅಲ್ಲೊಬ್ರು ಅವ್ರ ಅಡ್ರೆಸ್ ಮಾಡ್ತೀನಿ, ಹೋಮಿಯೋಪತಿಕ್ ಡಾಕ್ಟರ್ ಇದ್ರು.
ಕಾಮನೆಯಲ್ಲಿ ಪ್ರಕಾರಗಳು ಹೌದು.
ಕೆಲವೊಬ್ರು ನಿಮ್ಮ ಹತ್ರ ಹೇಳೋದ್ರ ಮೇಲೆ ಅಲ್ಲಿ ಹೋದೆವು ಸರ್, ಓನ್ಲಿ 3 ಡೇಸ್ ಒಳಗೆ ಕಂಟ್ರೋಲ್ ತಂದರು.
ಕಂಟ್ರೋಲ್ ಆಗ್ತದೆ. ಹೌದೌದು.
ನನಗೆ ಅದಕ್ಕೆ ಹೋಮಿಯೋಪತಿಕ್
ಚಿಕನ್ ಗುನ್ಯಾ ದೊಡ್ಡ ಬೋರ್ಡ್ ಆಗಿಬಿಟ್ಟಿದ್ದೆ. 6 ದಿನಗಳಲ್ಲಿ ಚಿಕನ್ ಗುನ್ಯಾವನ್ನು ಕಡಿಮೆ ಮಾಡಲಾಗುವುದು ಅಂತ.
ಸರಿ ಸರ್.
ಸಾಕಷ್ಟು ಜನ.
ಸರಿ ಸರ್.
ಏನ್ರಿ ಮಾರ್ವಾಡಿ ಮಂದಿ ಅಂತೂ ತುಂಬಿ ಬರ್ತಿದ್ರು ಅಲ್ಲಿ.
ಸರಿ ಸರ್. ಸರಿ.
ಏನ್ರಿ ಹಿಂಗೆಲ್ಲ ನಾವು ಪ್ರಾಕ್ಟೀಸ್ ಮಾಡಿ ಆಮೇಲೆ ಗುರುಗಳು ಇದನ್ನು ನೋಡ್ಕೊಂಡು
ಇಲ್ಲ, ಹೋಮಿಯೋಪತಿಕ್ದೊಳಗೆ ಈಗ ಚಿಕನ್ ಗುನ್ಯಾ ಒಂದು, ಜಾಂಡೀಸ್ ರೀ, ಮತ್ತೆ ಯಾವ್ಯಾವ ರೋಗಗಳಿಗೆ ಔಷಧ ಕೊಡ್ತೀರಿ ಸರ್?
ಹೌದು, ಜಾಂಡೀಸ್, ಪಾರ್ಕಿನ್ಸನ್.
ಪಾರ್ಕಿನ್ಸನ್
ಅಂದ್ರೆ ಮೈನಡುಕು ರೋಗ. ಇದಕ್ಕೆ ಇಲ್ಲೇ ನಾನು ಮನೆಯಲ್ಲಿ ಕೊಟ್ಟ ಆರಾಮ ಮಾಡೀನಿ. ಪಾರ್ಕಿನ್ಸನ್. ಆಮೇಲೆ ಗ್ಯಾಂಗ್ರೀನ್, ಕಾಲು ಒಂದ್ ಕಡೆ ಸೆಲಿತಾ ಇದ್ರೆ ಅವ್ರು ಇಲ್ಲಿ ಕಟ್ ಮಾಡ್ತಾರೆ. ನಮ್ಮಲ್ಲಿ ಹಂಗಿಲ್ಲ, ಅದೇ ಕಾಲನ್ನು ಆರಾಮ ಮಾಡಿಬಿಡ್ತೀವಿ.
ಮಾಡಿಬಿಡ್ತೀವಿ.
ಎಷ್ಟೋ ಕೇಸ್ಗಳು ಮಾಡೀವಿ. ಚಿಕನ್ ಗುನ್ಯಾ ಮಾಡೀವಿ. ಆಮೇಲೆ ಸಂದುವಾತ, ಜಾಯಿಂಟ್ ಪೇನ್ಸ್.
ಈಗ ಪಾರ್ಕಿನ್ಸನ್ ಅಂದ್ರೆ ಅಲ್ರಿ ಸರ್, ನರಗಳ ದೌರ್ಬಲ್ಯ.
ನರದೌರ್ಬಲ್ಯ.
ನರ ದೌರ್ಬಲ್ಯಕ್ಕೂ ಔಷಧ ಕೊಡ್ತೀರಿ?
ಕೊಡ್ತೀವಿ.
ಏನು ಕೊಡ್ತೀರಿ ಸರ್?
ನರದೌರ್ಬಲ್ಯಕ್ಕೆ ನಮ್ಮಲ್ಲಿ ಔಷಧಗಳದಾವ. ಅದು ಯಾವಾಗಲೂ ಬ್ರೈನ್ನಿಂದ ಬರ್ತದೆ.
ಹಾಂ ಸರ್.
ಇವತ್ತು ಲಕ್ವ ಆಯಿತು, ಅದು ನಮ್ಮ ಈ ಭಾಗದ ದೋಷ ಅಂತ ಕೆಲವರು ಹೇಳ್ತಾರೆ. ಬಲಭಾಗ ಲಕ್ವ ಆದ್ರೆ ಎಡಭಾಗ ಮೆದುಳಿಗೆ ಶಾಕ್ ಆಗಿರ್ತದೆ, ಎಡಭಾಗ ಲಕ್ವ ಆದ್ರೆ ಬಲಭಾಗಿನ ಬ್ರೈನಿಗೆ ಇಫೆಕ್ಟ್ ಆಗಿರ್ತದೆ.
ಹಾಂ ಸರ್.
ಮೊದಲು ಬ್ರೈನಿನ ಮೇಲೆ ನಾವು ಔಷಧ ಕೊಡ್ತೀವಿ.
ಹಾಂ ಸರ್.
ಅವು ಏನಂದ್ರೆ KP, MP, FP, ಬಿಡೋ ಮೂರರ ಕಾಂಬಿನೇಷನ್ ಮಾಡಿ ನಾವು ಬ್ರೈನಿಗೆ ಕೊಡ್ತೀವಿ ಮೊದಲು.
ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀರಿ. ಎಷ್ಟು ದಿವಸ ಕೊಡ್ತೀರಿ ಸರ್ ಅದನ್ನು?
ನಮ್ಮಲ್ಲಿ ಸಾಮಾನ್ಯವಾಗಿ ಯಾವುದೇ ರೋಗ ಗುಣ ಹೊಂದಬೇಕಾದ್ರೆ 3 ರಿಂದ 6 ಕೋರ್ಸ್ಗಳು ಮಾಡ್ಬೇಕಂತ.
ಒಂದು ಕೋರ್ಸಕ್ಕೆ
ಒಂದು ಕೋರ್ಸಕ್ಕೆ 21 ದಿನ.
ಅಚ್ಚಾ ಅಚ್ಚಾ ಅಚ್ಚಾ.
21 ದಿನದ ಕೋರ್ಸ್ ಅಂದ್ರೆ ಸುಮಾರು ಒಂದು ತಿಂಗಳಂತ ನಾವು ಮ್ಯಾಕ್ಸಿಮಮ್
6 ತಿಂಗಳು ಮಾಡಬೇಕು.
6 ತಿಂಗಳು ಮಾಡಬೇಕು. 3 ತಿಂಗಳಿಂದ 6 ತಿಂಗಳು ಕೆಲವು 3 ತಿಂಗಳಲ್ಲಿ ಗುಣ ಆಗ್ತಾವ.
ಮಾಡಬೇಕು.
ಯಾಕಂದ್ರೆ ಅವ್ರು ಮಾಡುವಂತಹ ಪಥ್ಯ, ಸೇವಿಸುವ ಟೈಮು, ವಿಚಾರ, ನಾವು ಹೇಳಿದ ಹಾಗೆ ಸ್ಪಂದನೆ, ಜೀವನ ಶೈಲಿಯಲ್ಲಿ ಸ್ಪಂದನೆಗಳನ್ನು ಕೊಟ್ಟರೆ ಆ ರೋಗ ಇಲ್ಲವೂ ಗುಣ ಆಗ್ತಾನೆ.
ಸರಿ ಸರ್, ಗುಣ ಆಗ್ತದೆ.
ಸ್ವಲ್ಪ ಲಕ್ಷ್ಯ ಮಾಡೋದಂದ್ರೆ ಒಂದು 6 ತಿಂಗಳು ತಗೋತದೆ.
ಈಗ ನೀವು ಲಖವಾ ಹೊಡೆದ ಪೇಷಂಟ್ ನಿಮ್ಮ ಹತ್ರ ಬಂದ್ರೆ ಗುಣ ಮಾಡ್ತೀರಿ?
ಓ ಎಸ್, ಡೆಫಿನೆಟ್ಲಿ.
ಗ್ಯಾಂಗ್ರೀನ್ ಪೇಷಂಟ್ ಬಂದ್ರೆ ಗುಣ ಮಾಡ್ತೀರಿ?
ಡೆಫಿನೆಟ್ಲಿ. ಎಷ್ಟು ಮಾಡಿವಿ.
ವೀಕ್ಷಕರೇ ನೋಡಿ, ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದು ನೂರಾರು ಜನ ಇಲ್ಲಿ ಹೇಳಿದ್ರು, ಇವ್ರ ಬಗ್ಗೆ ಹೇಳಿದ್ರು, ದೊಡ್ಡ ದೊಡ್ಡ ಪತ್ರಿಕಾಕರ್ತರು ಗೋಪಾಲ್ ನಾಯಕರಂತವ್ರು ಹೇಳಿದ್ರು.
ಅದಕ್ಕೆ ಇದನ್ನು ಮಾಡೋಕೆ ಬಂದೇನ. ನೀವು ಎಲ್ಲೋ ಭಯ ಆಗಿ ಹೋಗ್ಬಿಡ್ತೀರಿ, ಗೊತ್ತಿರಲ್ಲ ಯಾರಿಗೆ.
ಗೊತ್ತಿರಲ್ಲ.
ಹಾಂ, ನಿಮ್ಮದು ಇವ್ರದ್ದೆಲ್ಲ ಫೋನ್ ನಂಬರು, ಅಡ್ರೆಸ್ಸು ನಾ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಹಾಂ, ತುರ್ತು ಪರಿಸ್ಥಿತಿ ಒಳಗೆ ಕೆಲವರು ಲಕವ ಹೊಡೆಯುತ್ತೆ, ಕೆಲವೊಬ್ರಿಗೆ ಪಾರ್ಕಿನ್ಸನ್ ಆಗುತ್ತೆ, ಕೆಲವೊಬ್ಬರಿಗೆ ಗ್ಯಾಂಗ್ರೀನ್ ಆಗುತ್ತೆ.
ಪಾರ್ಕಿನ್ಸನ್ ಆಗ್ತದೆ, ಗ್ಯಾಂಗ್ರೀನ್ ಆಗುತ್ತೆ.
ಇಂಥವು ಯಾವುದೇ ಹೆವಿ ನೀವು ಓಡಿ ಹೋಗೋಕ್ಕಿಂತ ಮುಂಚೆ ಇವರು ನಮ್ಮ ಕಾಂಟ್ಯಾಕ್ಟ್ ಮಾಡಿರಿ. ಹಾಂ, 30 ವರ್ಷಗಳ ಸರ್ವಿಸ್ ಇದೆ ಇವರು ಸರ್.
ಸರ್ವಿಸ್
ಹಾಂ, ಒಮ್ಮೆ ಕಾಂಟ್ಯಾಕ್ಟ್ ಮಾಡಿರಿ. ಹೋಮಿಯೋಪತಿಗೆ ನೀವು ಹೋಗಿ 5-5, 10-10 ಲಕ್ಷ ನೀವು ದವಾಖಾನಿಗೆ ಹಾಕೋ ಬದಲ ಒಂದು ಸಿಂಪಲ್ ಹೋಮಿಯೋಪತಿ ಒಳಗೆ ಕಡಿಮೆ ಆಗ್ತಿದ್ರಿ, ಯಾಕೆ ನೀವು ಟ್ರೈ ಮಾಡಬಾರ್ದು?
ಸಿಂಪಲ್ ಒಂದು 20-25 ಸಾವಿರ ಒಳಗೆ ನಮ್ಮಲ್ಲಿ ಕಡಿಮೆ
ಹಾಂ, ಆಗ್ತಿತ್ತಪ್ಪ ಅಂದರೆ ನೀವು ಮಾಡಿರಿ. ಮಾಡಿ ಕಡೆಗೆ ಆಗಲಿಲ್ಲ ನಮ್ಮ. ಯಾಕಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಸರ್, ಈ ಕೆಲವೊಂದು ಪ್ಯಾರಲಿಸ್ ಹೊಡೆದು ನೀವು 3 ತಿಂಗ್ಳುಗಟ್ಟಲೆ ಬಿಟ್ರಿ ಅಂದ್ರೆ ಔಷಧ ನಾಟೋದಿಲ್ಲ.
ಆಟೋದಲ್ಲಿ
ಅವಾಗಿಂದ ಅವಾಗೇ ಬಂದರೆ ಔಷಧ ನಾಡ್ತವೆ. ಗ್ಯಾಂಗ್ರೀನ್ ಅಲ್ಲಿ ಇವೆಲ್ಲ ಸಿವಿಯರ್ ಬಿಟ್ಟಂಗೆ ಮತ್ತಿಟ್ಟು ಅದನ್ನು ಕೊಳ್ಕೋತೆ ಹೋಗುತ್ತೆ ರೀ ಅದು.
ಹೋಗ್ತದೆ.
ಅದಕ್ಕೆ ದಯಮಾಡಿ ಸರ್ ಹತ್ರ ಬರ್ರಿ, ನೀವು ಅವ್ರ ಅಡ್ವೈಸ್ ಕೇಳ್ರಿ. ಈಗ ನೀವು ಆಯ್ತು ಸರ್, ನೀವು ಆದಮೇಲೆ ನಿಮ್ಮ ಮಗನೂ ಪ್ರಾಕ್ಟೀಸ್ ಮಾಡ್ತಾರ ಸರ್?
ಮಾಡ್ತಾರೆ ಮಾಡ್ತಾರೆ ಮಾಡ್ತಾನೆ.
ನಿಮ್ಮ ಮಗನೂ ಪ್ರಾಕ್ಟೀಸ್ ಮಾಡ್ತಾರೆ,
ನಾನು ಕೂಡ ಭಾಳಷ್ಟು ಪ್ರಾಕ್ಟೀಸ್ ಮಾಡ್ಯಾನ. ಇವನ್ BHMS ಕಲಿಯುವಾಗನೇ ನಾನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಅವರು ಎಲ್ಲ ಔಷಧ ಕೊಡ್ತಾರೆ.
ಅವನು ಎಲ್ಲನೂ ಪರಿಣಿತ.
ಯಾಕಂದ್ರೆ ನೀವು ಈಗ 81 ವರ್ಷ ಅಂದ್ರಲ್ಲ ಸರ್, ಯಾಕಂದ್ರೆ ನೀವು ಈಗ ನೀವು ಮಾಡ್ತೀರಿ, ನಿಮ್ಮಲ್ಲಿ ಶಕ್ತಿ ಇರಲ್ಲ, ಕೆಲವೊಮ್ಮೆ ಬಿಡ್ತೀರಿ.
ಹೌದು, 81 ವರ್ಷ, 79 ವರ್ಷ ಬಿಡ್ತೀವಿ.
ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ನಿಮ್ಮ
ಇಲ್ಲ, ಅವನೇ ಮಾಡ್ತಾನೆ ರೀ. ಪೇಷಂಟ್ಗಳು ಅವನೇ, ನಮ್ಮ ಮಗನೇ ಡೀಲ್ ಮಾಡ್ತಾನೆ, ಎಲ್ಲ ಡೀಲ್ ಮಾಡ್ತಾನೆ.
ಎಲ್ಲ ಡೀಲ್ ಮಾಡ್ತಾರೆ.
ಮತ್ತು ಅಷ್ಟೇ ಅಲ್ಲ, ಅಲೋಪತಿ ಜ್ಞಾನ ಅವನಿಗೆ ಸಾಕಷ್ಟಿದೆ.
ಅಚ್ಚಾ ಅಚ್ಚಾ,
ಮತ್ತು ಇನ್ನೊಂದು ಅವನ ಈ ಒಂದು ಅಭಿಪ್ರಾಯಕ್ಕೆ ಬಂದ ನಾವು, ಸೀರಿಯಸ್ ಕಂಡೀಷನ್ದಾಗ ಪೇಷಂಟ್ ಬತ್ತು, ಆವಾಗ ನಾವು 21 ದಿನದ ಔಷಧ ಹಿಂಗೆ 3 ತಿಂಗಳ ಕೋರ್ಸ್ ಹಾಕೊಂಡು ಕೂತೀವಿ ಅಂದ್ರೆ ಅದು ಲಘು ಕಂಟ್ರೋಲ್ ಆಗುದಿಲ್ಲ.
ಸಾಕಷ್ಟಿದೆ. ಹಾಂ ಸರ್. ಹಾಂ ಹಾಂ ಸರ್. ಅಚ್ಚಾ ಅಚ್ಚಾ.
ಈಗ ಇಂಗ್ಲೀಷ್ ಮೆಡಿಸನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು.
ಹಾಂ ಸರ್. ಹಾಂ ಸರ್.
ಎದಕ್ಕಂದ್ರೆ ಅತಿ ಅಡ್ವಾನ್ಸ್ ಸ್ಟೇಜ್ದಾಗ ಪೇಷಂಟ್ ಇತ್ತಂದ್ರೆ ಅದನ್ನ ಆಪ್ರೇಷನ್ ಮಾಡಿ ದೋಷ ತೆಗೆದು ಅವನ್ನ ಆರಾಮ ಮಾಡ್ತಾರೆ.
ಹಾಂ, ಸರಿ ಸರ್, ಸರಿ ಸರಿ ಸರ್.
ಅದಕ್ಕೊಂದು ಹೆಚ್ಚು ಉಪಯೋಗ. ಎರಡನೇ ಉಪಯೋಗ ಅದ್ರದ್ದು ಏನಂದ್ರೆ ರೋಗ ಲಘು ಕಂಟ್ರೋಲ್ ಮಾಡ್ತದೆ, ಆದ್ರೆ ರೂಟ್ ಔಟ್ ಮಾಡಂಗಿಲ್ಲ.
ಹಾಂ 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 ಸರ್.
ರೋಗ ತೆಗೆಯುವುದಿಲ್ಲ ಅದು, ಬುಡ ಸಹಿತ ರೋಗ ಕಿತ್ತೋದಿಲ್ಲ, ಆದ್ರೆ ಟೆಂಪ್ರರಿ ಕಂಟ್ರೋಲ್ ಮಾಡ್ತದೆ.
ಹಾಂ ಸರ್. ಸರಿ ಸರ್. ಹಾಂ ಸರ್.
ಆದ್ರೆ ನಮ್ಮ ಔಷಧಗಳು ಹೇಗದಾವ ಅಂದ್ರೆ ರೂಟ್ ಔಟ್ ಮಾಡ್ತಾವ, ಯಾವ ರೋಗನೂ ಇರುವುದಿಲ್ಲ ಕೊನೆಯವರೆಗೂ.
ಹಾಂ ಸರ್. ಇರುವುದಿಲ್ಲ, ಬುಡ ಸಮೇತ ಕಿತ್ತು ಹಾಕಿಬಿಡ್ತಾವೆ,
ಆ ರೀತಿ ಬುಡ ಸಮೇತ ಶರೀರದಿಂದ ಆ ರೋಗವನ್ನು ಕಿತ್ತಿ ಹಾಕಿಬಿಡ್ತಾವ.
ಕಿತ್ತು ಹಾಕಿಬಿಡ್ತಾವೆ.
ಆದ್ರೆ ಇದು ಸಮಯ ಹೆಚ್ಚು ತಗೋತದೆ.
ಸಮಯ.
ಕಾರಣ ಅಂದ್ರೆ ನಮ್ಮ ಈ ಪಂಚಭೂತಗಳಿಂದ ತಯಾರಾದಂಥ ಔಷಧಗಳು ದಿನ ಕ್ರಮೇಣ ಕಡಿಮೆ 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 ಮಾಡ್ಕೋತ ಹೋಗಿ ಇಲ್ಲದಂಗೆ ಮಾಡಿಬಿಡ್ತಾವೆ.
ಹಾಂ ಹಾಂ ಸರಿ ಸರ್, ಸರಿ.
ಅದಕ್ಕೆ ನಮ್ಮ ಅಲೋಪತಿ ಹೋಮಿಯೋಪತಿ ಅಂತರ ಏನಂದ್ರೆ ಅಲೋಪತಿ ಸೈಡ್ ಎಫೆಕ್ಟ್ ಅದಾವ, ಅಲೋಪತಿ ರಿಯಾಕ್ಷನ್ ಆಗ್ತದೆ.
ಹಾಂ ಹಾಂ,
ಅಲೋಪತಿ ಭಾಳ ದಿನ ತೊಗೊಂಡ್ರೆ ಕಿಡ್ನಿ ಲಿವರ್ಗಳು ಫೇಲ್ ಆಗ್ತಾವ ಏನ್ರಿ, ಮತ್ತು ಬ್ರೈನ್ ಮೇಲೆ ಎಫೆಕ್ಟ್ ಆಗ್ತದೆ.
ಸರಿ ಸರ್. ಇಫೆಕ್ಟ್ ಆಗುತ್ತೆ ರೀ.
ಇವೆಲ್ಲ ದುಷ್ಪರಿಣಾಮಗಳು ಅಲೋಪತಿಯಿಂದ ನಮ್ಮಲ್ಲಿ ಇಲ್ಲ.
ಅದಾವೆ. ಹಾಂ ಹಾಂ,
ನಮ್ಮಲ್ಲಿ ರಿಯಾಕ್ಷನ್ ಇಲ್ಲ. ದೊಡ್ಡವರಿಗೆ ಕೊಡುವ ಯಾವುದೇ ಔಷಧ 1 ವರ್ಷದ ಮಗುವಿಗೆ ಸಹಿತ ಕೊಡಬಹುದು, ಪ್ರಮಾಣದಲ್ಲಿ ಕಡಿಮೆ, ವಯಸ್ಸಿನ ಪ್ರಕಾರ ಏನ್ರಿ.
ಕೊಡ್ಬೋದು ಸರಿ ಸರ್, ಸರಿ ಸರ್.
ಹೀಗೆ ಮತ್ತೆ ಇವು ಕೆಡುವುದಿಲ್ಲ.
ಹಾಂ,
ಅನಂತ ವರ್ಷಗಳ ಕಾಲ, 1000 ವರ್ಷಗಳ ಕಾಲ ಉಪಯೋಗಿಸಬಹುದು.
ಉಪಯೋಗಿಸ್ಬೋದು.
ಎಷ್ಟೊಂದು ದಿನ ಅದು ಹೆಚ್ಚು ವಯಸ್ಸಾಗಿರ್ತದೆ ಅಷ್ಟು ಅದು ಪ್ರತಿಭೆಯಲ್ಲಿ, ಗುಣಾತ್ಮಕತೆಯಲ್ಲಿ, ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡ್ತದೆ.
ಹಾಂ ಸರ್.
ಈ ನಮ್ಮ ಔಷಧ. ಅದಕ್ಕೆ ಹೋಮಿಯೋಪತಿನೇ ಎಲ್ಲರೂ ಸ್ವೀಕರಿಸಿದ್ರೆ ಅವರ ಆರೋಗ್ಯ ಕೊನೆಯವರೆಗೂ ಚೆನ್ನಾಗಿ ಉಳೀತದೆ.